ಜನಮಾನಸದಲ್ಲಿರುವಂತಹ ಪ್ರತಿಯೊಬ್ಬ ಹಿಂದುವಿನ ಮನಸ್ಸಿನಲ್ಲಿರುವಂಥ ಮಂಜುನಾಥ ಸ್ವಾಮಿ ಆ ಧರ್ಮಸ್ಥಳದ ಅಪವಿತ್ರಗೊಳಿಸುವಂಥ ಕೆಲಸ, ಧರ್ಮಸ್ಥಳದ ಬಗ್ಗೆ ಕೆಟ್ಟ ಭಾವನೆಗಳು ಮೂಡೋ ರೀತಿಯೊಳಗಡೆ ಒಂದು ಷಡ್ಯಂತ್ರದ ಒಂದು ಕಾರ್ಯ ನಡೀತು. ಅದರ ವಿರುದ್ಧವಾಗಿ ರಾಜ್ಯದಾದ್ಯಂತ ಅನೇಕ ದೇಶದಲ್ಲಿ ಕೂಡ, ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಇದ್ರ ವಿರುದ್ಧವಾಗಿ ಹೋರಾಟಗಳು ನಡೆದಿದೆ. ಷಡ್ಯಂತ್ರದ ವಿರುದ್ಧ ಹೋರಾಟ ಇದು. ಷಡ್ಯಂತ್ರದ ವಿರುದ್ಧ ಹೋರಾಟ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿದರೆ, ಧರ್ಮದ ಧರ್ಮದ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನುವಂಥ ರೀತಿ ಒಳಗಡೆ ಪ್ರತಿಯೊಬ್ಬ ಹಿಂದೂನೂ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡುವಂಥ ಸ್ಥಿತಿಯಲ್ಲಿ, ಮನೆಯಲ್ಲಿರುವಂಥ ಹಿಂದೂನೂ ಕೂಡ ಇದ್ರ ಬಗ್ಗೆ ಆಲೋಚನೆಯನ್ನು ಮಾಡಿ ಬಹಳ ನೋವಿನಿಂದ ಇದ್ದಾನೆ. ಯಾರು ಕುತಂತ್ರಿಗಳಿದ್ದಾರೆ, ಹಿಂದೂ ಸಮಾಜದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುವಂಥ ಕೆಲಸವನ್ನು, ಧರ್ಮಸ್ಥಳಕ್ಕೆ ಹೋದರೆ ಏನಾಗತ್ತೆ, ಹೋಗಬೇಡಿ ಅನ್ನುವಂಥ ಸಂದೇಶ ಕಳಿಸುವಂಥ ಕೆಲಸವನ್ನು ಯಾರು ಹಿಂದೂ ವಿರೋಧಿಗಳು ಮಾಡಿದ್ರು ಅವರಿಗೆ ತಕ್ಕ ಶಾಸ್ತಿ ಆಗಬೇಕು ಅಂತ ಹೇಳಿ ಇವತ್ತು ಹೋರಾಟ ನಡೀತಾ ಇರುವಂಥದ್ದು.
ಶಿವಮೊಗ್ಗ ನಗರ ಸಂಚಾರ ಪೊಲೀಸ್ ಪ್ರಕಟಣೆ.
ಬೃಹತ್ ಹೋರಾಟ ಚೆನ್ನಾಗಿ ನಡೀತಾ ಇದೆ. ಧರ್ಮದ ವಿಚಾರದೊಳಗಡೆ ಯಾವುದೇ ಹಿಂದೂ ಕಾಂಪ್ರಮೈಸ್ ಆಗೋದಿಲ್ಲ.
ನೀವುಗಳು ಶಿವಮೊಗ್ಗ ನಗರದ ಸಿಸಿ ಕ್ಯಾಮೆರಾದ ಕಣ್ಗಾವಲಿನಲ್ಲಿದ್ದೀರಿ.
ಯಾರು ಕೇಸರಿ ಟವಲನ್ನು ಹಾಕ್ಕೊಂಡು ಧರ್ಮಸ್ಥಳಕ್ಕೆ ಅಪಮಾನ ಮಾಡಿದ್ದಾನೆ ಅವನು ಈ ಕ್ಷಣದಿಂದ ಕೇಸರಿ ಟವಲನ್ನು ತೆಗಿಬೇಕು ನೀನು, ಇಲ್ಲ ಅಂದರೆ ನಾವು ತೆಗಿತೇವೆ.
ವಾಹನ ಸವಾರರು ಗಮನಿಸಿ. ಹೊಸದಾಗಿ ಖರೀದಿ ಮಾಡುವ ದ್ವಿಚಕ್ರ ವಾಹನದ ಮಾಲೀಕರಿಗೆ ಕಡ್ಡಾಯವಾಗಿ ಐಎಸ್ಐ ಮಾರ್ಕಿನ ಹೆಲ್ಮೆಟ್ ಅನ್ನ
ಇದು ನಮ್ಮ ತೀರ್ಮಾನ. ಯಾಕೆಂದರೆ ಕೇಸರಿ ಶಾಲೆಗಳನ್ನು ಹಾಕ್ಕೊಂಡು ಧರ್ಮದ ವಿರುದ್ಧ ಅಪಪ್ರಚಾರ ಮಾಡುವಂಥ ಕೆಲಸ ಇದೆಯಲ್ಲ, ಇದನ್ನು ಹಿಂದೂ ಸಮಾಜ ಕ್ಷಮಿಸೋದಿಲ್ಲ. ಹಾಗಾಗಿ ತಾವು ಮಾಡಿದಂಥ ಕೃತ್ಯಗಳಿಗೆ ಕ್ಷಮೆ ಇಲ್ಲ.
ಬೈಕು, ಇತರೆ ವಾಹನಗಳು ಕಣ್ಣಿಗೆ ಕುಕ್ಕುವ ಹೆಡ್ಲೈಟ್ಗಳನ್ನು ಅಳವಡಿಸಿಕೊಂಡು
ಇವತ್ತು ನಿಮಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಆಟವನ್ನು ಆಡಿದ್ದೀರಿ, ಹಿಂದೂ ಸಮಾಜ ನಿಮಗೆ ತಕ್ಕ ಪಾಠವನ್ನು ಕಲಿಸುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಶಿವಮೊಗ್ಗ ನಗರದಲ್ಲಿ ನಡೀತಿದೆ, ಪ್ರಾರಂಭ ಮಾಡಿದ್ದೇವೆ.
ಫ್ರೀ ಲೆಫ್ಟ್ ಇರುವ ಕಡೆ ವಾಹನಗಳಿಗೆ ಫ್ರೀ ಲೆಫ್ಟ್ ನೀಡಲು ದಾರಿ ಮಾಡಿಕೊಡಿ.
ಧರ್ಮದ ಸಂರಕ್ಷಣೆ ನಮ್ಮ ಮೊದಲ ಗುರಿ, ಆದ್ಯ ಕರ್ತವ್ಯ. ಆ ಕರ್ತವ್ಯದ ಭಾಗವಾಗಿ ಇವತ್ತು ಬೃಹತ್ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.